ನಮಸ್ತೆ ವೀಕ್ಷಕರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ಸನ್ನು ಹೇಗೆ ಸೆಟ್ಟಿಂಗ್ ಮಾಡೋದು ಅಥವಾ ಎಡಿಟಿಂಗ್ ಹೇಗೆ ಮಾಡೋದು ಅಂತ ನೋಡುವ. ನಾವು ಇಲ್ಲಿ ಮೊದಲು ಫಸ್ಟ್ ನಮ್ಮ ಯಾವ ಇಂಚಿಯಲ್ಲಿ ಡಿಸೈನ್ಸ್ ಅಂದರೆ ನಾವು ಯಾವ ಫ್ರೇಮ್ ಹಾಕಿ ಡಿಸೈನ್ಸ್ ಮಾಡ್ತಾ ಇದ್ದೇವೆ, ಎಷ್ಟು ಇಂಚಲ್ಲಿ ಮಾಡ್ತಾ ಇದ್ದೇವೆ ಅಂತ ಫಸ್ಟ್ ನಾವು ಸೆಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಇಂಚಸ್ಗಳು ಬರ್ತಾ ಇರ್ತದೆ, ತೋರಿಸ್ತವೆ ನೋಡಿ. ನಾನಿಲ್ಲಿ ಲಾಂಗ್ ಇದು seven point nine into eleven inch ತಗೊಂಡಿದ್ದೇನೆ. ಇಲ್ಲಿ ನಾವು ಇವಾಗ ನಮ್ಮ ಡ್ರೈವಿಗೆ ಹೋಗಿ ಡಿಸೈನ್ಸನ್ನು ಸೆಟ್ ಮಾಡುವಂಥದ್ದು. ಇಲ್ಲಿ ಯಾವುದಾದ್ರೂ ಒಂದು ಡಿಸೈನ್ಸನ್ನು ಸೆಟ್ ಮಾಡಬೇಕು. ನೀವು ನಿಮಗೆ ಯಾವುದು ಡಿಸೈನ್ಸ್ ಆಗುತ್ತದೆ ಅದನ್ನು ಸೆಟ್ ಮಾಡಿಕೊಳ್ಳಿ. ನೋಡಿ, ಇಲ್ಲಿ ನಾನೊಂದು ಡಿಸೈನ್ಸ್ ತಗೊಳ್ತಾ ಇದ್ದೇನೆ. ನಿಮಗೆ ಯಾವುದು ಬೇಕು ನೀವು ಅದನ್ನು ತಗೊಳ್ಬೋದು. ಇಲ್ಲಿ ನೋಡಿ, ಒಂದು ಸಿಂಪಲ್ ಡಿಸೈನ್ಸ್ ಇವಾಗ ನಾವು ಸೆಟ್ ಮಾಡುವ, ಹೇಗೆ ಸೆಟ್ ಮಾಡುವ ಅಂತ ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ಇದರ ಇವಾಗ ಸೈಜ್ ಸ್ವಲ್ಪ ಸಣ್ಣದುಂಟು ನೋಡಿ. ಇಲ್ಲಿ ಬಟನ್ಸಲ್ಲಿ ಇದು ಸೈಜ್ ಇನ್ಕ್ರೀಸ್ ಮಾಡುವಂಥ ಬಟನ್ ನೋಡಿ. ಇಲ್ಲಿ ಇವಾಗ ಸೈಜ್ ಇನ್ಕ್ರೀಸ್ ಆಯಿತು, ಒನ್ not two ಆಯಿತು. ನೂರ ಇಪ್ಪತ್ತು ಸೈಜ್ವರೆಗೂ ಮಾಡ್ಬೋದು. ನಮ್ಮ ಫ್ರೇಮಲ್ಲಿ ಎಷ್ಟು ಹಿಡಿತದೆ ಅಷ್ಟು ಮಾಡ್ಬೋದು ನಾವು. ಇದು ನೋಡಿ, ಇನ್ನು ಸೆಟ್ಟಿಂಗ್ ಮಾಡುವ, ಹೇಗೆ ಸೆಟ್ಟಿಂಗ್ ಮಾಡೋದಂತ ನೋಡುವ. ನೋಡಿ, ಇಲ್ಲಿ ನಮಗೆ ಇಂಪಾರ್ಟೆಂಟ್ ನೋಡಿ, ಇದು ಕಾಪಿ. ನಾವಿವಾಗ ಇನ್ನೊಂದು ಸರಿ ಡ್ರೈವಿಗೆ ಹೋಗಿ ಸ ಡಿಸೈನ್ಸ್ ಹುಡುಕಿ ಮಾಡುವ ಮಾಡೋದಂಥದ್ದು ಬೇಡ. ಇಲ್ಲೇ ನೋಡಿ, ಇದನ್ನು ಕಾಪಿ. ಈಗ ಇದು ಕಾಪಿ ಆಯಿತು ನೋಡಿ, ಈಚೆ ತಗೊಂಡು ಬರುವ ಕಾಪಿ ಆಯಿತು ನೋಡಿ. ಇನ್ನು ಇದನ್ನು ನಾವು ಇದಕ್ಕೆ ಸೆಟ್ಟಿಂಗ್ ಮಾಡುವ, ಉಲ್ಟ ಮಾಡುವ. ನೋಡಿ, ಇಲ್ಲೇ ಉಂಟು ನೋಡಿ. ನೋಡಿ, ಇವಾಗ ಇದು ಡಿಸೈನ್ಸ್ ಸೆಟ್ ಆಯಿತು, ಕರೆಕ್ಟಾಗಿ ಸೆಟ್ ಆಯಿತು. ನೀವು ನೋಡ್ಬೋದು, ಕರೆಕ್ಟಾಗಿ ಸೆಟ್ ಆದಂಥದ್ದನ್ನು ನೋಡ್ಬೋದು ಇಲ್ಲಿ. ಇದು ನಮಗೆ ಇಂಪಾರ್ಟೆಂಟ್. ಇದು ಇದು ಮತ್ತು ಇದು ಜಾಯಿಂಟ್ ಆಗುವಂಥದ್ದು. ಸೆಟ್ಟಿಂಗ್ಸಲ್ಲಿ ನಾವು ಫಸ್ಟ್ ಕೊಟ್ಟರೆ ಜಾಯಿಂಟ್ ಕರೆಕ್ಟಾಗಿ ನೀಟಾಗಿ ಬರುವಂಥದ್ದು. ಇನ್ನು ಇಂಪಾರ್ಟೆಂಟ್ ಆದಂಥದ್ದು ಕಲರ್. ಕಲರ್ ನಾವು ಫಸ್ಟ್ ನಾವು ಡಿಸೈನ್ಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಲರನ್ನು ನಾವು ಸೆಟ್ಟಿಂಗ್ ಮಾಡಿದರೆ ನಮಗೆ ಆ್ಯಕ್ಚುಲಿ ಈಸಿ ಆಗ್ತದೆ ಡಿಸೈನ್ಸ್ ಮಾಡುವಾಗ ಕಲರ್ ಕೊಡಲಿಕ್ಕೆ. ಇವಾಗ ಇಲ್ಲಿ ತ್ರೀ ಕಲರ್ ತೋರಿಸ್ತಾ ಉಂಟು. ಇದು ಫಸ್ಟ್ ಲೈನ್, ಇದು ಇನ್ನರ್ ಬಾರ್ಡ್ರ್ ತೋರಿಸ್ತಾ ಉಂಟು, ಮತ್ತು ಔಟರ್ ಬಾರ್ಡರ್ ಕೂಡ ಬರ್ತದೆ. ಇಲ್ಲಿ ನಾವು ಆ್ಯಕ್ಚುಲಿ ಒಂದು ಗೋಲ್ಡನ್ ಕಲರ್ ಕೊಟ್ಟಿದ್ದೇನೆ ನೋಡಿ. ಇದು ಡಿಸೈನ್ಸ್ ನಿಮಗೆ ಯಾವುದು ಇಷ್ಟವೋ ಅದು ಆ ಕಲರ್ ಕೊಡಿ ನೋಡಿ. ಇನ್ನು ಮೂರನೇ ಕಲರ್ ನೋಡಿ, ಇದು out of the border colour ಕೇಳ್ತಾ ಇದೆ. ನಾನಿಲ್ಲಿ ಕಾಪರ್ ಕೊಟ್ಟಿದ್ದೇನೆ ನೋಡಿ, ಈ ಥರ ಬಂದಿದೆ.
ಕಲರ್ ಮತ್ತು ಇಲ್ಲಿ ಓಕೆ ಕೊಡಿ. ಡಿಸೈನ್ಸ್ ಸೆಟ್ ಆಯಿತು ನೋಡಿ. ಇಲ್ಲಿ ಕೇಳ್ತಾ ಇದೆ ಅದು ಸೆವೆನ್ ಪಾಯಿಂಟ್ ನೈನ್ ಟು ಇಂಚಲ್ಲಿ ಸ್ಟಾರ್ಟ್ ಆಗ್ತದೆ ಅಂತ. ಓಕೆ ಕೊಡಿ. ಇವಾಗ ಡಿಸೈನ್ಸ್ ಸ್ಟಾರ್ಟ್ ಆಗಿದೆ, ಸೆಟ್ಟಿಂಗ್ಸ್ ಕಂಪ್ಲೀಟ್ ಆಗಿದೆ. ಇನ್ನು ನಮಗೆ ಈ ಡಿಸೈನ್ಸ್ ಆ್ಯಕ್ಚುಲಿ ಬೇಡ, ಸಪೋಸ್ ನಾವು ಬೇರೆ ಮಾಡಬೇಕು, ಅದನ್ನು ಹೇಗೆ ರಿಮೂವ್ ಮಾಡೋದು? ಇಲ್ಲೇ ಉಂಟು ಡಿಲೀಟ್ ಬಟನ್ ನೋಡಿ, ನೋಡ್ಬೋದು ಡಿಲೀಟ್. ಇಲ್ಲಿ ನಾವು ಇವಾಗ ಡಿಲೀಟ್ ಕೊಟ್ಟಾಯಿತು. ಇನ್ನು ನಾವು ಡ್ರೈವಿಗೆ ಹೋಗಿ ನಮಗೆ ಯಾವುದು ಡಿಸೈನ್ಸ್ ಬೇಕು ಸೆಟ್ ಮಾಡುವ ನೋಡಿ. ಹಾಗೆ ಇನ್ನೊಂದು ಅದರ ಫ್ರಂಟ್ ಸೈಡ್ ಹೇಗೆ ಡಿಸೈನ್ಸ್ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಇದು ಅದರ ಫ್ರಂಟ್ ಸೈಡ್. ನಾವು ಆ್ಯಕ್ಚುಲಿ ಫ್ರೇಮಿಗೆ ಹಾಕುವಾಗ ಇದನ್ನು ಯಾವ ರೀತಿ ಸೆಟ್ಟಿಂಗ್ ಮಾಡಬೇಕಂದ್ರೆ, ಇದನ್ನು ಫಸ್ಟ್ ಈ ಥರ ಫ್ರಂಟ್ ಫ್ರಂಟ್ ಬರ ಬರೋದಿಲ್ಲ. ಆ್ಯಕ್ಚುಲಿ ಅದು ರೈಟ್ ಸೈಡ್ ಫ್ರಂಟ್ ಡಿಸೈನ್ ಬರ ಬಂದ ಬರುವ ಕಾರಣ ನಾವು ಅದನ್ನು ಈ ಶೇಪಿಗೆ ತಗೊಂಡೋಗಿ ಮತ್ತೆ ನಾವು ಈ ಥರ ಟರ್ನ್ ಮಾಡಬೇಕಾಗ್ತದೆ. ಆ್ಯಕ್ಚುಲಿ ನಮ್ಮ ಫ್ರಂಟ್ ಈ ಥರ ಬರೋದು. ಇಲ್ಲಿ ನಾವು ನಮಗೆ ಯಾವ ಸೈಜ್, ನಮ್ಮ ಫ್ರಂಟ್ ಎಷ್ಟು ಸೈಜ್ ನಾವು ತಗೊಳ್ತೇವೆ ಅಷ್ಟು ಇದನ್ನು ಇನ್ಕ್ರೀಸ್ ಮಾಡಿದರೆ ಆಯಿತು ನೋಡಿ. ಇದು ಅಷ್ಟೇ, ಓಕೆ ಕೊಟ್ಟು ಡಿಸೈನ್ ಸೆಟ್ ಆಯಿತು. ಇನ್ನು ನಾವು ನೋಡೋದಾದರೆ ಇದರಲ್ಲಿ ಸ್ಲೀವ್ ಸ್ಲೀವ್ ಡಿಸೈನ್ಸ್ ಹೇಗೆ ಸೆಟ್ ಮಾಡೋದು ಅಂತ ನೋಡುವ. ನೋಡಿ, ಇಲ್ಲಿ ಸಣ್ಣ ಡಾಟ್ಸ್ ಉಂಟು, ಫ್ಲವರ್ಸ್ ಉಂಟು. ಆ್ಯಕ್ಚುಲಿ ನೋಡಿ ಇದು ಉಂಟಲ್ಲ, ಇದು ಕೂಡ ಸ್ಲೀವ್ ನೋಡಿ, ಇಲ್ಲೇ ಬರೆದು ಉಂಟು ಸ್ಲೀವ್. ಒಂದು ಡಿಸೈನ್ಸಲ್ಲಿ, ಒಂದು ಡಿಸೈನ್ಸ್ ಫಾರ್ಮೆಟಲ್ಲಿ ಬ್ಯಾಕ್, ಫ್ರಂಟ್ ಮತ್ತು ಸ್ಲೀವ್ಸ್ ಸ್ಲೀವ್ಸ್ ಯಾವ ರೀತಿ ಬೇಕು ಅದೆಲ್ಲ ಇಲ್ಲಿ ನೋಡ್ಬೋದು. ಇದು ನೋಡಿ, ಇದು ಇವಾಗ ಸ್ಲೀವ್ ಎಂಡಿಗೆ ಬರುವಂಥ ಡಿಸೈನ್. ಓಕೆ ನೋಡಿ, ಇದನ್ನು ನಾವು ಸೆಟ್ ಮಾಡ್ತಾ ಇದ್ದೇವೆ ಯಾವ ರೀತಿ ಬೇಕಂತೇಳಿ. ಇದು ಇವಾಗ ನಮಗೆ ಈ ಥರ ಸ್ಲೀವಿಗೆ ನಮಗೆ ಉಲ್ಟ ಬೇಕು ನೋಡಿ, ಈ ಥರ ಮಾಡಿದರೆ ಆಯಿತು, ಸೆಟ್ ಆಯಿತು. ನಾವು ಸ್ಲೀವ್ ಎಂಡಿಗೆ ಇದು ಕೊಡ್ತಾ ಇದ್ದೇವೆ. ನೆಕ್ಸ್ಟ್ ನೆಕ್ಸ್ಟ್ ನಮಗೆ ಸ್ಲೀವಿಗೆ ಸ್ಲೀವಿಗೆ ಆ್ಯಕ್ಚುಲಿ ಡಾಟ್ಸ್ ಫ್ಲವರ್ಸ್ ಬೇಕು, ಸ್ಮಾಲ್ ಇಲ್ಲೇ ಉಂಟು, ಅದನ್ನು ಕೂಡ ನಾವು ಇಲ್ಲೇ ಕೊಡ್ಬೋದು ನೋಡಿ. ಅದೇ ಡ್ರೈವಿಗೆ ಹೋಗಿ ಎಲ್ಲಿ ಉಂಟು ಡಿಸೈನ್ಸ್ ಹುಡುಕಿ ನೋಡಿ, ಇಲ್ಲಿ ಉಂಟು ಫ್ಲವರ್ಸ್. ಈ ಫ್ಲವರ್ಸನ್ನು ನಾವು ಸೈಜ್ ಡಿಸ್ಕ್ರೀಸ್ ಮಾಡುವ ಇಷ್ಟು. ಆ್ಯಕ್ಚುಲಿ ಇದು ಬಿಗ್ ಸೈಜ್ ಬರ್ತದೆ ಇಲ್ಲಾಂದರೆ. ನೋಡಿ, ಇಲ್ಲಿ ಸೈಜನ್ನು ನಾವು ಸ್ಮಾಲ್ ಮಾಡ್ತಾ ಇದ್ದೇವೆ ನೋಡಿ, ಏಯ್ಟಿ ಸೈಜಲ್ಲಿ ಇಡ್ತಾ ಇದ್ದೇನೆ ನಾನು.
ಇದು ಹಾಗೆ ಇದು ಕಾಪಿ ಮಾಡ್ಬೋದು. ನೋಡಿ ಇಲ್ಲಿ ಕಾಪಿ ಮಾಡ್ತಾ ಇದ್ದೇನೆ ನಾನು. ನೋಡಿ ನಾವು ಈಸಿಯಾಗಿ ಸೆಟ್ಟಿಂಗ್ ಮಾಡ್ಕೊಳ್ಬೋದು. ನೋಡಿ ಕಾಪಿ, ನೋಡಿ ವಾಪಸ್ ಕಾಪಿ. ನೋಡಿ ಇವಾಗ ಮೇಲಕ್ಕೆ ತರ್ತಾ ಇದ್ದೇನೆ. ನೋಡಿ ಕಾಪಿ ಮಾಡೋದು ವಾಪಸ್. ಇದು ಏನು ಕಷ್ಟ ಇಲ್ಲ, ಡಿಸೈನ್ಸ್ ಎಡಿಟಿಂಗ್ ಸೆಟ್ಟಿಂಗ್ ಮಾಡೋದಕ್ಕೆ ಈಸಿಯಾಗಿ ಇದೆ. Usha Janome four fifty ಈ ಮಿಷಿನಲ್ಲಿ ಆಲ್ರೆಡಿ ಎಲ್ಲ ಸೆಟ್ಟಿಂಗ್ಸ್ ಅದರಲ್ಲೇ ಇರುತ್ತೆ. ಇದು ಆ್ಯಕ್ಚುಲಿ ಟಚ್ ಸ್ಕ್ರೀನ್ ಆಗಿರುತ್ತೆ. ನೋಡಿ ಇದು ಕಾಪಿ ಮಾಡ್ಬೋದು, ಇಲ್ಲಿ ಟಚ್ ಮಾಡಿ ನೋಡಿ ಕೈ ಕೈಯಲ್ಲೇ ಈ ಥರ ತಗೊಂಡು ಬರ್ಬೋದು. ಆದರೆ ಸ್ವಲ್ಪ ಇದಾಗುತ್ತೆ, ಕಷ್ಟ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಸೆಟ್ಟಿಂಗ್ ಆಗಿದೆ ಅಂತ ನೋಡ್ಬೋದು ಇಲ್ಲಿ. ನೋಡಿ ಇವಾಗ ಫ್ರೇಮ್ಗೆಲ್ಲ ಹಾಕಿ ರೆಡಿ ಆಗಿದೆ, ಡಿಸೈನ್ಸ್ ಮಾಡಲಿಕ್ಕೆ ರೆಡಿ ಆಗಿದೆ. ಇದು ನಾವು ಕರೆಕ್ಟಾಗಿ ಸೆಟ್ಟಿಂಗ್ ಮಾಡಬೇಕು ಇಂಚಸ್ ಸ್ವಲ್ಪ, ಇಲ್ಲಾಂದರೆ ಫಿನಿಶಿಂಗ್ ಸ್ವಲ್ಪ ವ್ಯತ್ಯಾಸ ಬರ್ತದೆ. ನೋಡಿ ಈಗ ಇವಾಗ ಡಿಸೈನ್ಸ್ ರೆಡಿಯಾಗಿದೆ. ಇನ್ನು ನಾವು ಸೇವ್ ಮಾಡೋದು. ನೋಡಿ ಇವಾಗ ಸೇವ್ ಆಯಿತು, ಡಿಸೈನ್ಸ್ ಮಾಡಲಿಕ್ಕೆ ರೆಡಿ ಆಯಿತು. ನೋಡಿದ್ದೀರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ಲೈಕ್ ಆದಲ್ಲಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.